ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಜೆ ಪಿ ಪಾಟೀಲ್ ಭಾರ್ಗವಿ ಕೋರ್ಟ್ಗೆ ಬರಬಾರ್ದು ಅಂತ ಮಹಾ ಕುತಂತ್ರವನ್ನೇ ಮಾಡಿದ್ದಾರೆ. ಇದರ ಜೊತೆಗೆ ಅರ್ಜುನ ಕೂಡ ಇಲ್ಲಿ ಭಾರ್ಗವಿಗೆ ಸಾಥ್ ಕೊಡ್ತಿದ್ದಾರೆ. ಹಾಗಿದ್ರೆ ಫೈನಲಿ ಅರ್ಜುನ್ ಆಯ್ಕೆ ಏನಾಗಿದೆ, ಏನಾಯಿತು ಅಂತದ್ದು ತಿಳ್ಕೊಬೇಕು ಅಂದರೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಅರ್ಜುನ ಭಾರ್ಗವಿಗೆ ಆ ಒಂದು ಪೆನ್ ಡ್ರೈವನ್ನು ಕೊಡಬೇಕು ಅಂತ ಯೋಚನೆ ಮಾಡ್ತಿದ್ದಾರೆ. ಇತ್ತ ಕಡೆ ಟಗರು ಪುಟ್ಟಿನ ಮನಸ್ಸು ಟಗರು ಪುಟ್ಟಿ ಕಡೆ ಹೋಗು ಅಂದರೆ ಬುದ್ಧಿ ಅಪ್ಪನ ಕಡೆ ಹೋಗು ಅನ್ನತ್ತೆ. ನನ್ನಪ್ಪಂಗೆ ನಿಜವಾಗ್ಲೂ ಕೂಡ ವಿಕ್ಕಿಯ ಏನು ಮಾಡ್ದಾನೆ ಅನ್ನೋದು ಕರೆಕ್ಟಾಗಿ ಗೊತ್ತಿಲ್ಲ. ಅವ್ರ ಮನೆಯವರೆಲ್ಲ ಫೋರ್ಸ್ ಮಾಡಿ ಅಪ್ಪನ ಕೇಸ್ ತಗೊಳ್ಳೋ ಹಾಗೆ ಮಾಡಿದ್ದಾರೆ. ಖಂಡಿತವಾಗ್ಲೂ ವಿಕ್ಕಿ ಕೆಟ್ಟವನು ಅಂತ ಗೊತ್ತಾದರೆ ಖಂಡಿತ ಅಪ್ಪ ಅವರ ಜೊತೆ ನಿಲ್ಲೋದಿಲ್ಲ. ಈ ಒಂದು ಸಾಕ್ಷಿನ ಭಾರ್ಗವಿಗೆ ಕೊಡಬೇಕು ಅಂದ್ಕೊಂಡಿದ್ದೀನಿ. ಬಟ್ ಭಾರ್ಗವಿ ತುಂಬಾ ಸೇಫ್ ಆಗಿರಬೇಕು, ಯಾಕಂದರೆ ಆಕೆ ಮೇಲೆ ಸಾಕಷ್ಟು ರೀತಿಯ ಅಟ್ಯಾಕ್ಗಳು ಕೂಡ ನಡ್ತದೆ ಅಂತ ಹೇಳಿ ಅರ್ಜುನ್ ಹೇಳ್ತಿದ್ದಾರೆ. ಈ ಒಂದು ಪೆನ್ ಡ್ರೈವನ್ನು ಕೊಡಬಾರ್ದು ಅಂತ ಅಂದ್ಕೊಂಡು ಯೋಚನೆ ಮಾಡಿದ್ರು ವಿಕ್ಕಿ ಮಿಸ್ ಆಗ್ತಾನೆ ಇಲ್ಲ, ವಿಕ್ಕಿಗೆ ಶಿಕ್ಷೆ ಆಗಲೇಬೇಕು. ನನ್ನ ಅಪ್ಪಂಗೆ ಸತ್ಯ ಗೊತ್ತಾದರೆ ಖಂಡಿತವಾಗ್ಲೂ ನನ್ನಪ್ಪ ಆ ಒಂದು ಕೇಸಿಂದ ದೂರ ಉಳಿತಾರೆ. ಈ ಒಂದು ಪೆನ್ ಡ್ರೈವನ್ನು ಭಾರ್ಗವಿಗೆ ಕೊಡ್ತೀನಿ ಅಂತ ಹೇಳಿ ಫೈನಲಿ ಭಾರ್ಗವಿಗೆ ಪೆನ್ ಡ್ರೈವನ್ನು ತಲುಪಿಸ್ತಿದ್ದಾರೆ. ಜೊತೆಗೆ ಇತ್ತ ಕಡೆ ಅಮ್ಮ ದುಡ್ಡನ್ನು ಕೊಟ್ಟು ಬರ್ತೀನಿ ವೃಂದಾಗೆ, ಏನು ಏನು ತಪ್ಪು ಮಾಡಿದೆ ಅಂತ ನನಗೆ ಗೊತ್ತಾಗಿದೆ ಅಂತಿದ್ದಾಗೆ ಇತ್ತ ಕಡೆ ಭಾರ್ಗವಿ ಬೇಡಮ್ಮ, ಈಗಲೇ ದುಡ್ಡು ಕೊಡೋದು ಬೇಡ, ನೀನೇ ಇಟ್ಕೋ, ಕೊಡೋ ಟೈಮ್ ಬರುತ್ತೆ, ತುಂಬ ಹತ್ತಿರ ಇದೆ ಅಂತ ಹೇಳ್ತಾಳೆ. ತದನಂತರ ಆತ ಕಡೆ ಜೆ ಪಿ ಪಾಟೀಲ್ ಬಳಿಗೆ ಭಾರ್ಗವಿ ಹೋಗಿದ್ದಾಳೆ. ಭಾರ್ಗವಿ ಹೋಗಿದೆ ಜೆ ಪಿ ಪಾಟೀಲ್ಗೆ ಟಕ್ಕರ್ ಕೊಟ್ಟು ಇವತ್ತಿಂದ ನಿಮ್ಮ ಮೊದಲನೇ ಸೋಲು ಶುರು ಆಗತ್ತೆ, ರೆಡಿಯಾಗಿ ಕೋರ್ಟ್ ಒಳಗಡೆ ಬನ್ನಿ, ಬರೀ ಹೊರಗಡೆನೆ ಮಾತಾಡೋದಾಯ್ತಲ್ವ, ಒಳಗಡೆ ಕೂಡ ಬನ್ನಿ, ಯಾಕೆ ಹೆದರಿಕೆನ? ಅದಕ್ಕೋಸ್ಕರ ತುಂಬಾ ಅವಾಯ್ಡ್ ಮಾಡೋಕ್ಕೆ ಬೇರೆ ಬೇರೆ ರೀತಿಯಾದ ಪ್ರಯತ್ನ ಎಲ್ಲವನ್ನ ಕೂಡ ಮಾಡಿದ್ದಾಯಿತು, ಬಟ್ ಯಾವುದು ಕೂಡ ಸಫಲ ಆಗಲಿಲ್ಲ. ನಿಮ್ಮ ಸೋಲು ದಿನ ಹತ್ರ ಬಂದಿದ್ದಾಯಿತು ಅಂತ ಭಾರ್ಗವಿ ಜೆ ಪಿ ಪಾಟೀಲ್ಗೆ ಚಾಲೆಂಜ್ ಮಾಡ್ತಾರೆ. ಇದೇ ಕೋಪದಲ್ಲಿ ಜೆ ಪಿ ಪಾಟೀಲ್ ಮನೆಗೆ ಬರ್ತದಾಗೆ ವೃಂದಾಗೆ ಯಾವುದೇ ಕಾರಣಕ್ಕೂ ಭಾರ್ಗವಿ ಕೋರ್ಟಿಗೆ ಬರಬಾರ್ದು ಅಂತ ಕೂಡ ಹೇಳ್ತಾರೆ. ಸರಿ ಆಯಿತು, ನಾನು ಅವ್ರ ಮನೆಯವ್ರ ಜೊತೆ ಮಾತಾಡ್ತೀನಿ ಅಂದಾಗ ನೀನು ಏನು ಮಾತಾಡ್ತೀಯೋ ಬಿಡ್ತೀಯೋ ಗೊತ್ತಿಲ್ಲ, ಆದರೆ ಭಾರ್ಗವಿ ಹೋದ ಸತಿ ಹೇಗೆ ಬರಲಿಲ್ವ ಹಾಗೆ ಕೋರ್ಟಿಗೆ ಬರಬಾರ್ದು, ಬಟ್ ಅವಳಿಗೆ ಏನು ಮಾಡಬೇಕು ಅನ್ನೋದು ನಂಗೆ ತುಂಬ ಚೆನ್ನಾಗಿ ಗೊತ್ತಿದೆ ಅಂತ ಜೆ ಪಿ ಪಾಟೀಲ್ ಹೇಳ್ತಿದ್ದಾರೆ. ಇತ್ತ ಕಡೆ ಜೆ ಪಿ ಪಾಟೀಲ್ ತಮ್ಮ ಕೂಡ ಬಂದಿದ್ದೆ, ಏನಣ್ಣ ಆ ಹುಡುಗಿ ಕಂಡ್ರೆ ಭಯ, ಅದಕ್ಕೋಸ್ಕರ ಕೋರ್ಟಿಗೆ ಬರಬಾರ್ದು ಅಂತ ಹೇಳಿ ಏನೆಲ್ಲ ಮಾಡ್ತಿದ್ಯಾ, ಅಲ್ಲೇ ಗೊತ್ತಾಗುತ್ತಲ್ವ ನಿನಗೆ ಸೋಲು ಕಟ್ಟಿಟ್ಟ ಬುತ್ತಿ ಅಂತ ಅಂತ ಕೂಡ ಹೇಳ್ತಿದ್ದಾರೆ. ಈ ಕಡೆ ಜೆ ಪಿ ಪಾಟೀಲ್ ಕೆಂಡಾಮಂಡಲ ಆಗಿದೆ, ನಾಳೆ ಒಂದಿನ ಮುಗಿಲಿ, ಆ ನಂತರ ನಿನಗೆ ನಿಮ್ಮಮ್ಮ ಶಕುಂತಲಾದೇವಿ ಎಲ್ರಿಗೂ ಕೂಡ ಪಾಠ ಕಲಿಸ್ತೀನಿ, ನಿನ್ನ ಮಗಳನ್ನ ವಿಕ್ಕಿ ಜೊತೆ ಮದುವೆ ಮಾಡಿಸ್ತೀನಿ ಅಂತ ಹೇಳ್ತಾರೆ. ತದನಂತರ ಈ ಕಡೆ ಕೋರ್ಟಿನ ದಿನ ಬಂದೇ ಬಿಡ್ತು. ಈ ಕಡೆ ಅಪ್ಪ ಅಂತೂ ಮಗಳನ್ನ ಕೊಂಡಾಡಿದ್ರು. ಫೈನಲಿ ಜೆ ಪಿ ಪಾಟೀಲ್ನ ಮೊದಲ ಸೋಲು ಇವತ್ತು ನನ್ನ ಮಗಳಿಂದ ಸಿಗತ್ತೆ ಅಂತ ಹೇಳ್ತಿದ್ದಾರೆ. ಆದರೆ ಕೋರ್ಟ್ಗೆ ಹೋಗ್ತಿದ್ದಾಗೇನೆ ಭಾರ್ಗವಿ ದಾರಿ ಮಧ್ಯದಲ್ಲಿ ತನ್ನ ಪೆನ್ ಡ್ರೈವನ್ನು ಕಳ್ಕೊತಿದ್ದಾರೆ. Because D P Patil ಮಹಾ ಸ್ಕೆಚ್ಚನ್ನೇ ಮಾಡಿ ಇಲ್ಲಿ ಭಾರ್ಗವಿ ಬೈಕಲ್ಲಿ ಬರಬೇಕಿದ್ರೆ ಯಾವುದೋ ಒಂದು ತಾತ ಹಾಗೆ ಪ್ರಜ್ಞೆ ತಪ್ಪಿ ಬೀಳ್ತಾರೆ. ಅದನ್ನು ನೋಡಿದ ಭಾರ್ಗವಿ ಏನಾಯಿತು ಏನೋ ಅಂತದ್ದಾಗ ಇತ್ತ ಕಡೆ ಪುಟ್ಸ್ ಬಂತು ಅಂತ ಹೇಳಿ ಆಕೆ ಕೀಯನ್ನು ತೊಗೊಂಡು ಬಂದು ಕೊಡ್ತಿದ್ದಾಗೆ ಆ ಒಂದು ಗ್ಯಾಪಲ್ಲಿ ರೌಡಿಗಳು ಬಂದು ಪೆನ್ಡ್ರೈವನ್ನು ಎಗರಿಸ್ಕೊಂಡು ಹೋಗಿದ್ದಾರೆ. ಈ ವಿಷಯ ಗೊತ್ತಾಗ್ತದಾಗೆ ಭಾರ್ಗವಿ ಶಾಕ್ ಆಗ್ತದಾಳೆ. ಕಣ್ಣಿಗೆ ಖಾರದ ಪುಡಿ ಬೇರೆ ಆ ತಾತ ಎರಚ್ಬಿಟ್ಟಿದ್ದಾರೆ. ತಾತ ಓಡ್ತಿದ್ದಾಗೆ ಇಬ್ಬರು ಕೂಡ ಚೀಸ್ ಮಾಡ್ತಿದ್ದಾರೆ ಸಂಧ್ಯಾ ಮತ್ತು ಭಾರ್ಗವಿ. ಇತ್ತ ಕಡೆ ಜಿ ಪಿ ಪಾಟೀಲ್ ಕೋರ್ಟಲ್ಲಿ ಭಾರ್ಗವಿಗೋಸ್ಕರ ವೆಯ್ಟ್ ಮಾಡ್ತಿದ್ದಾರೆ. ಹಾಗಿದ್ರೆ ಪೆನ್ ಡ್ರೈವ್ ಕಳ್ಕೊಂಡ ಭಾರ್ಗವಿ ಕೇಸನ್ನು ಹೇಗೆ ಗೆಲ್ತಾಳೆ, ಏನಾಗುತ್ತೆ ಮುಂದಿನ ವಿಡಿಯೋ.